ಹಾಯ್ ಫ್ರೆಂಡ್, ನಮಸ್ತೆ ಎಲ್ರಿಗೂ. Welcome to ಆಕಾಶ್ ಕಿಚನ್. ನಾನಿವತ್ತು ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಹಾಲು ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಸಕ್ಕರೆ, ಅದೇ ಅದರಷ್ಟೇ ಸಮ ಪ್ರಮಾಣದ ಶಾವಿಗೆ ತಗೊಂಡಿದ್ದೀನಿ. ಡ್ರೈ ಫ್ರೂಟ್ಸು, ಏಲಕ್ಕಿ. ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಡ್ರೈ ಫ್ರೂಟ್ಸು ಇದಕ್ಕೆ ಚಳಿಗೆಲ್ಲ ಡ್ರೈ ಆಗಿದೆ, ಗಟ್ಟಿ ಆಗ್ಬಿಟ್ಟಿದೆ ತುಪ್ಪ. ಬಿಸಿಯಾಗಿದೆ, ಗೋಡಂಬಿ ಹಾಕೊತ ಇದ್ದೀನಿ. ದ್ರಾಕ್ಷಿ ಮತ್ತು ಬಾದಾಮಿ ಎರಡು ಹಾಕೊತ ಇದ್ದೀನಿ. ನೋಡಿ, ಇದಾಗಿದೆ. ಇವಾಗ ನಾನು ತೆಗಿತೀನಿ. ಶಾವಿಗೆ ಹಾಕ್ತಾಯಿದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಸೀಸ್ಕೊಳಕ್ಕೆ ಹೋಗೋದು ಬೇಡ. ಇದು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ ಶಾವಿಗೆ. ನೋಡಿ, ಇದು ಫುಲ್ಲು ನೋಡಿ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ನಾನು ಸಿಮ್ಮಲ್ಲೇ ಇಟ್ಕೊಂಡು ಹುರ್ಕೊಂಡಿದ್ದೀನಿ. ಸಾಕು, ಇದಾಗಿದೆ. ಸೈಡ್ಗೆ ಎತ್ತಿಕೊಳ್ಳೋಣ. ಪಾತ್ರೆ ಇಟ್ಕೊಂಡಿದ್ದೀನಿ. ನೋಡಿ, ಹಾಲು ಹಾಕೊತ ಇದ್ದೀನಿ, ಅರ್ಧ ಲೀಟ್ರು. ಮಳ್ತಾ ಇದೆ, ನಾನು ಸಕ್ಕರೆ ಆ್ಯಡ್ ಮಾಡ್ಕೊತಿದ್ದೀನಿ.
ಅಷ್ಟು ಸಕ್ಕರೆ ಏನಕ್ಕೆ?
ಇದು ಚೆನ್ನಾಗಿ ಮಳೆ ಬರಲಿ ಸಕ್ಕರೆ ಕರಗಿ. ನಾವು ಶಾವಿಗೆ ಹುರ್ಕೊಬೇಕಾದ್ರೆ ಸಿಮ್ಮಲ್ಲಿಟ್ಟು ಸ್ಲೋ ಇದ್ರಾಗ ಹುರ್ಕೊಂಡ್ರೆ, ನಾವು ಬೆಳಗ್ಗೆ ಮಾಡಿಕ್ಕಿದ್ರೆ ಪಾಯಸ ಸಂಜೆವರೆಗೂ ಗಟ್ಟಿ ಆಗಲ್ಲ, ಹಾಗೇ ಇರುತ್ತೆ. ನಾವು ಫಾಸ್ಟಾಗೆ ಇದಿಟ್ಬಿಟ್ಟು ಬೇಗ ಬೇಗ ಆಗೋಗಲಿ ಅಂತ ಹುರ್ಕೊಂತೀವಲ್ಲ, ಸೊ ಹಂಗಾಗಿ ಒನ್ ಅವರ್ ಬಿಟ್ಟು ಹಾಕ್ತಿದ್ದಂಗೆ ಪಾಯಸ ಗಟ್ಟಿ ಆಗೋಗುತ್ತೆ. ಇದು ಚೆನ್ನಾಗಿ ಹಾಲು ಮಳ್ಳು ಬರಬೇಕು, ಚೆನ್ನಾಗಿ ಹಸಿ ಸ್ಮೆಲ್ ಹೋಗ್ಬೇಕು ಹಾಲಿಂದು, ಅಲ್ಲಿವರೆಗೂ ಕುದ್ಗಿಸ್ಕೊಳ್ಳಿ. ನೋಡಿ, ಹಾಲು ಕುದೀತೈತೆ. ನಾನು ಶಾವಿಗೆ ಹಾಕಂತಿದ್ದೀನಿ. ಒಂದು ಎರಡು ನಿಮಿಷ ಶಾವಿಗೆ ಬೇಯಲಿ, ತಿರುಗಿಸ್ಕೊಂತಲೇ ಇರಿ. ನೋಡಿ, ಇದಾಗಿದೆ. ನಾನು ಡ್ರೈ ಫ್ರೂಟ್ಸ್ ಹಾಕೊತ ಇದ್ದೀನಿ. ಎರಡು ಏಲಕ್ಕಿ ತಗೊಂಡಿದ್ದೆ, ಕುಟ್ಟಿ ಪೌಡ್ರ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕೊತ ಇದ್ದೀನಿ.
ಸಿಂಪಲ್ ಆ್ಯಂಡ್ ಈಸಿ ರೆಸಿಪಿ, ಒಂದು ಸಲ ನೀವು ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ನೀವು ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ಇದನ್ನು ಈಗ ಬಿಡ್ತೀನಿ, ಒಂದು ಹತ್ತು ನಿಮಿಷ ತಣ್ಣಗಾಗಲಿ. ನೋಡಿ, ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷ ಬಿಡ್ತೀನಿ ನಾನು, ಕೂಲಾಗಲಿ.